ಎಸ್ ಬೃಂದ, ನಿಮ್ಗೆ ಹಿಂಗೆ ಅನಿಸಿದ್ಯಾ ಯಾವತ್ತಾದರೂ? ನಮ್ಮ ತಂದೆ ತಾಯಿನ ನಾವು ಡಿಪೆಂಡ್ ಆಗಿರ್ತೀವಿ, ಬಟ್ ಎಲ್ಲೋ ಒಂದು ಕಡೆ ನಾವು ಅವ್ರನ್ನ ಇಲ್ಲ ಅಂತ ಇಮ್ಯಾಜಿನ್ ಮಾಡ್ಕೊಂಡಾಗ ನೆಕ್ what next ಆ ಥರ ಎಲ್ಲ ಏನಾದ್ರು ಅನಿಸಿದ್ಯಾ? ಅಥವಾ ನಾನು ಇಷ್ಟು ಕೆಲಸ ಮಾಡ್ತಾಯಿದ್ದೀನಿ ಅಥವಾ ಕೆಲಸ ಇಲ್ಲ, ಒಂದು ಏನೋ ನಮ್ಮ ತಂದೆ ತಾಯಿಗೆ ಏನೋ ಮಾಡಬೇಕು, ಆ ಥರ ಎಲ್ಲ ಹಂಗೆ ಅನಿಸಿದ್ಯಾ?
ಸಿ ಅದೆಲ್ಲ ಎಲ್ಲ ಎಲ್ಲ ಮಕ್ಕಳಿಗೂ ಇರುತ್ತೆ I guess. ನನಗೆ ಚಿಕ್ಕ ವಯಸ್ಸಿಂದ, you can judge me all you want, but ನನ್ನ ಅಪ್ಪಾಜಿ ಐನ್ ಇಂಪ್ರೆಸ್ ಮಾಡೋದೇ ನನ್ನ ಕೆಲಸ.
ಹೌದಾ?
ನಂಗೆ ಅವ್ರು ಅಂದರೆ ಅವರು ಭೇಷ್ ಅಂದರು, ಅವರು ಗುಡ್ ಅವ್ರು ಹೇಳ್ದಂಗೆ ಅವ್ರ ಹತ್ರ ಒಂದು ಒಳ್ಳೆ ಮಾತು ಹೇಳಿಸ್ಕೊಳ್ಳೋದಿದೆ ಅಲ್ಲ, ಅದೇ ನನಗೆ that that has always been my life. ನಂಗೆ ಅವ್ರಿಗೆ ಏನು ಇಷ್ಟನೋ ಅದನ್ನು ಮಾಡೋದು ಅಂತಂದರೆ ಇಷ್ಟ, ನಂಗೆ ಅದರಲ್ಲೇ ಖುಷಿ ಇರುತ್ತೆ. ಆ್ಯಂಡ್ ಅಫ್ಕೋರ್ಸ್ ಈಗ ಸಿ ನನ್ನ ನಂದು ಏನಾಗಿದೆ ಅಂತಂದರೆ, ನನ್ನ I have been independent since since very early in my age. ನಾನು ಮನೆಯಿಂದ ಹೊರಗಡೆ ಬಿದ್ದಿದ್ದು ಆಲ್ಮೋಸ್ಟ್ ನನ್ನ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ. ಆಗಿಂದ ಇಲ್ಲಿ ತನಕ ನಾನು ಹೊರಗಡೆನೇ ಇದ್ದೀನಿ and I have been always independent. ನನ್ನ ತಂದೆ ತಾಯಿ ಕೂಡ ನನಗೆ ನನ್ನ ಡೆಸಿಷನ್, ನನ್ನ ಲೈಫಿಂದ ಏನು ಡೆಸಿಷನ್ಸ್ ಇದೆಯಲ್ಲ ಅದನ್ನು ನನಗೆ ತೊಗೊಳಕ್ಕೆ ಬಿಟ್ಟರು. I had that independence. ನಿನಗೇನು ಸರಿ ಅನಿಸುತ್ತೆ, ಇದು ನಿನ್ನ ಜೀವನ, ನೀನು ಮಾಡ್ಕೊ ಅಂತ. ಸಿ ನಾಳೆ ಹೋಗಿ ನಾನು ಇಲ್ಲ ಅವ್ರು ಹೇಳಿದ್ರು ಅಂತ ನಾನು ಮಾಡಿದೆ ಆ್ಯಂಡ್ ನಾನು ಫೇಲ್ಯೂರ್ ಅದೇ ಅನ್ನೋದಕ್ಕಿಂತ ಇದು ನನ್ನ ಡೆಸಿಷನ್ ಆಗಿತ್ತು, ನಾನು ತೊಗೊಂಡೆ, ಆಯಿತೋ ಬಿಡ್ತೋ, ಅದು ನನ್ನ ಲೈಫು, ನಾನು ತೊಗೊಂಡೆ ಡೆಸಿಷನ್ ಅನ್ನೋದು. ಸೊ ನಾಳೆ ಹೋಗಿ ನಂಗೆ ಅದು ರಿಗ್ರೆಟ್ ಮಾಡೋಕ್ಕಿಲ್ಲ. ಸೊ ನನ್ನ ಪೇರೆಂಟ್ಸ್ ಕೂಡ ತುಂಬಾ ಅಂಡರ್ಸ್ಟ್ಯಾಂಡಿಂಗ್, ನಾನು ಕೂಡ ತುಂಬಾ ಅಂಡರ್ಸ್ಟ್ಯಾಂಡಿಂಗ್. ನಾನು ಅವ್ರಿಗೆ ಇಷ್ಟ ಆಗದೆ ಇರೋದು ಮಾಡೋಕ್ಕೇ ಹೋಗೋದಿಲ್ಲ, ಅವರು ಕೂಡ ನಾನು ಏನು ಬೇಕೋ ಅದನ್ನು ಮಾಡು ಅಂತ ಹೇಳ್ತಾರೆ. ಆ್ಯಂಡ್ ಇವತ್ತಿಗೆ ಕೂಡ ನಾನು ಲೈಕ್ ಅವ್ರಿಗೇನಾದರೂ ಮಾಡಬೇಕು ಅಥವಾ ಅದೆಲ್ಲ ಎಲ್ಲರಿಗೂ ಇರುತ್ತೆ, I guess ಎಲ್ಲ ಮಕ್ಕಳಿಗೂ ಇರುತ್ತೆ.
I think ನೀವು ಹೇಳ್ದಂಗೆ ಈ ಕ್ಯಾ ನನಗೆ ಆ್ಯಕ್ಚುಲಿ ಈ ಪಾಯಿಂಟೇ ಹೇಳಿರಲಿಲ್ಲ, ನಿಮ್ಮ ಇಂಟರ್ವ್ಯೂಲಿ ಫಸ್ಟ್ ಟೈಮ್ ಈ ಪಾಯಿಂಟ್ ತೆಗೆದಿದ್ದು. ಈ ಸಿನಿಮಾದಲ್ಲಿರೋ ತುಂಬ ಒಂದು ಒಂದು ಮೇಜರ್ ಎಲಿಮೆಂಟೇ ನನ್ನ ಕ್ಯಾರೆಕ್ಟರ್ದು, ತಂದೆ ತಾಯಿಗಳ ಮಧ್ಯೆ ಒಬ್ಬ ಮಗ ಅವ್ನು ಮಾಡೋಕೆ ಹೊರಟಾಗ ಅನ್ಕೊಳೋದಾಗದೇ ಇರ್ಬೇಕಂದ್ರೆ ತಂದೆ ತಾಯಿ ಹೇಗೆ ಸಪೋರ್ಟ್ ಮಾಡ್ತಾರೆ ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದರೆ ನನ್ನ ರಿಯಲ್ ಆಗು ನಾನು ಯೋಚನೆ ಮಾಡ್ತೇನೆ, ರಿಯಲ್ ಲೈಫಲ್ಲೂ ಎಲ್ಲೋ ಒಂದು ಸತಿ ಯಾವುದೋ ಒಂದು ಫ್ರೆಂಡ್ ಬರ್ಡೇ ಪಾರ್ಟಿ ಏನಾರು ಇದ್ದಾಗ ಏನಾರು ಒಂದು ಎರಡು ಗಂಟೆ ಎರಡೂವರೆ ಮಧ್ಯರಾತ್ರಿ ಮನೆಗೆ ಬಂದರೆ ಎಲ್ಲ ಹುಡುಗರು ಎಲ್ಲ ಮನೆಗೆ ಹೋಗಿ ಆಮೇಲೆ ಮನೆಗೆ ಬಂದರೆ ಮನೇಲಿ ಒಂದು ರೂಮಲ್ಲಿ ನಮ್ಮ ತಂದೆ ತಾಯಿ ಮಲಗಿರ್ತಾರೆ. ಅವಾಗ ಸಡನ್ನಾಗಿ ಮನೇಲಿ ಮಿಡ್ ನೈಟ್ ಬಂದಾಗ ಕತ್ಲೆಯಲ್ಲಿ ಫುಲ್ ಸೈಲೆನ್ಸಲ್ಲಿ ಅನಿಸುತ್ತೆ, ಅಪ್ಪ ನನ್ನ ಜೀವನದಲ್ಲಿ ವಾಪಸ್ ಮನೆಗೆ ಬರೋದು ಇಬ್ಬರೇ ವ್ಯಕ್ತಿಗಳಿಗೆ, ನನ್ನ ತಂದೆ ತಾಯಿ. ತಂಗಿ ಇದ್ದರು, ಅಕ್ಕಂದಿರು ಅವರೆಲ್ಲ ಮದುವೆ ಆಗೋದ್ರು, ಅಣ್ಣಂದಿರೆಲ್ಲ ಆದರು. ಇದು ಲೈಫಲ್ಲಿ ಇರೋದು ಯಾರು ನನಗೆ ನನಗೆ ಇರೋದು ಯಾರು? ಇಬ್ಬರೇ ವ್ಯಕ್ತಿಗಳು, ನಮ್ಮಪ್ಪ ನಮ್ಮಮ್ಮ. ಇವ್ರು ಬಿಟ್ಟರೆ ನೆಕ್ಸ್ಟ್ ನಾನು ಏನು, ನನ್ನ ಲೈಫ್ ಏನು ಅಂತ ಜನರಲ್ ಒಂದು ಥಾಟ್ ಪ್ರೊಸೆಸ್ ಬಂದೇ ಬರುತ್ತೆ. ಯಾರಿದ್ದಾರೆ ನನಗೋಸ್ಕರ? ಆ ಒಂದು ಥಾಟ್ ಪ್ರೊಸೆಸ್ ನನ್ನ ನನ್ನಂತೂ ಖಂಡಿತ ಪ್ರತಿ ಸತಿ ನಾನು ಲೇಟಾಗಿ ಮನೆಗೆ ಬಂದಾಗ ಒಬ್ಬನೇ ಸೈಲೆಂಟಾಗಿ ನಡ್ಕೊಂಡು ಹೋಗ್ಬೇಕಲ್ಲ ಅನ್ಸುತ್ತೆ, ಯಾರಿದ್ದಾರೆ ನೆಕ್ಸ್ಟ್ ನಮಗೋಸ್ಕರ? ಯಾಕಂದರೆ ಪ್ರಪಂಚದಲ್ಲಿ ಹೆಂಗಾಗೋದಂದರೆ ನೀವು ನಂಬಕ್ಕೂ ಭಯ ಆಗ್ಬಿಡ್ತೀವಿ ಇವತ್ತಿನ ನಿಜಕ್ಕೆ. ಯಾಕಂದರೆ ಸ್ನೇಹ ಆಗಲಿ ಸಂಬಂಧಗಳಾಗಲಿ ಇವತ್ತಿಗೆ ತುಂಬ ಬೇರೆ ರೀತಿ ಆಗೋಗಿದೆ ಇವತ್ತಿಗೆ. ಸೊ ಈ ಸಿನಿಮಾದಲ್ಲಿ ಒಬ್ಬ ಮಗ ತಂದೆ ತಾಯಿನ ನೋವು ಪಡ್ಸೋಕ್ಕೆ ಇಷ್ಟಪಡಲ್ಲ, ಬಟ್ ಅವ್ನು ಮಾಡ್ತಾರೆ ಕೆಲಸಗಳಿಂದ ಅವ್ರಿಗೆ ನೋವಾಗ್ತಾ ಇರುತ್ತೆ. ಬಟ್ ಆ ಪ್ರತಿಯೊಂದು ಫ್ಯಾಮಿಲಿ ನಡೆಯೋ ಒಂದು ಒಂದು ಲೈಫ್ ಸ್ಟೈಲ್ ಇದು ಇವತ್ತಿಗೆ ಆಗೋಗಿದೆ. ಯಾಕಂದರೆ ಹೊರಗಿನ ಪ್ರಪಂಚ ಬೇರೆ, ಅಪ್ಪ ಅಮ್ಮ ನೋಡೋ ಪ್ರಪಂಚ ಬೇರೆ. ಸೊ ಇದ್ರ ಮಧ್ಯದಲ್ಲಿ ಹೇಗೆ ಗೆಲ್ತಾನೆ ಅನ್ನೋದೇ ಒಂದು ಸಿನಿಮಾ.